ಸೇತುಬಂಧ ತರಗತಿ 2. ಲಾಸ್ಟ್ ಕ್ಲಾಸಲ್ಲಿ ನಾನು ಎಕ್ಸ್ಪ್ಲೈನ್ ಮಾಡಿದೆ ಕನ್ನಡ ವ್ಯಾಕರಣ ಬಗ್ಗೆ. ಇವಾಗ ಒಂದು ಸ್ವಲ್ಪ ನಾವು ನೋಡ್ಕೊಳ್ಳೋಣ. ಸ್ವರಗಳು ಎಂದರೇನು? ಸ್ವರಗಳು ಅಂದರೆ ಓವೆಲ್ಸ್ ಅಂದರೆ ಏನು? ಸ್ವರಗಳು ಅಂದರೆ ಏನು? ಸ್ವತಂತ್ರವಾಗಿ ಉಚ್ಚರಿಸುವ ಅಕ್ಷರಗಳನ್ನು ಸ್ವರಾಕ್ಷರಗಳು ಎನ್ನುತ್ತಾರೆ. ಸ್ವರಾಕ್ಷರಗಳು ಸ್ವತಂತ್ರವಾಗಿ ನಾವು ಉಚ್ಚಾರಣೆ ಮಾಡೋದು. ಇವಾಗ ಅ, ಆ, ಇ, ಈ ಇದೆ. ನಾವು ಅದಕ್ಕೆ ಯಾವುದೇ ರೀತಿಯಾದ ಒಂದು ಪದವನ್ನು ಅಥವಾ ಅಕ್ಷರವನ್ನು ನಾವು ಸೇರಿಸೋದಿಲ್ಲ. ಅದು ಸ್ವತಂತ್ರವಾಗಿರೋದು, ಯಾರ ಒಂದು ಸಹಾಯ ಇಲ್ಲದೆ ಅದು ಉಚ್ಚಾರಣೆಯನ್ನು ಮಾಡ್ಬೋದು. ಸ್ವರಗಳಲ್ಲಿ ಎಷ್ಟು ವಿಧ ಇದೆ? ಸ್ವರಗಳಲ್ಲಿ ಎಷ್ಟು ವಿಧ ಇದೆ? ಸ್ವರಗಳಲ್ಲಿ ಎರಡು ವಿಧ ಇದೆ. ಯಾವುದು ಅದು ಅಂದರೆ ಹ್ರಸ್ವ ಸ್ವರ ಮತ್ತು ದೀರ್ಘ ಸ್ವರ. ಸ್ವರಗಳಲ್ಲಿ ಎರಡು ವಿಧ ಇದೆ. ಅದು ಯಾವುದು ಅಂದರೆ ಹ್ರಸ್ವ ಸ್ವರ ಮತ್ತು ದೀರ್ಘ ಸ್ವರ. ಹ್ರಸ್ವ ಸ್ವರದಲ್ಲಿ 6 ಬರುತ್ತೆ, ದೀರ್ಘ ಸ್ವರದಲ್ಲಿ 7 ಅಕ್ಷರಗಳು ಬರುತ್ತೆ. ಯಾವುದು ಹ್ರಸ್ವ ಸ್ವರದಲ್ಲಿ 6 ಅಕ್ಷರಗಳು ಅಂದರೆ ಅ, ಇ, ಉ, ರು, ಎ, ಉ. ಅ, ಇ, ಉ, ರು, ಎ, ಉ. ಹ್ರಸ್ವ ಸ್ವರದಲ್ಲಿ 6 ಅಕ್ಷರಗಳಿದೆ. ಅದು ಯಾವುದು ಅಂದರೆ ಅ, ಇ, ಉ, ರು, ಎ ಮತ್ತು ಉ. ಅದೇ ರೀತಿಗೆ ದೀರ್ಘ ಸ್ವರದಲ್ಲಿ 7 ಅಕ್ಷರಗಳಿದೆ. ಅದು ಯಾವುದು ಅಂದರೆ ಆ, ಇ, ಉ, ಎ, I, O ಮತ್ತು ಔ. ಇದು 7 ಇದೆ, ಇದು 6 ಇದೆ. ಹ್ರಸ್ವ ಸ್ವರದಲ್ಲಿ 6 ಅಕ್ಷರಗಳು ಬರುತ್ತೆ, ದೀರ್ಘ ಸ್ವರದಲ್ಲಿ 7 ಅಕ್ಷರ ಬರುತ್ತೆ. ಇದರ ಕುರಿತಂತೆ ನಾನು ನಿಮಗೆ ಕ್ವಶನ್ಗಳನ್ನು ಕೇಳ್ತೀನಿ, ಯಾವ ರೀತಿಯಾಗಿ ನಿಮ್ಮ ಶಿಕ್ಷಕರು ಪರೀಕ್ಷೆಯಲ್ಲಿ ಕೇಳಬಹುದು ಅಂದರೆ ಇದಕ್ಕೆ ಸಂಬಂಧಪಟ್ಟಂತೆ. ತರಗತಿ ಎರಡಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನು ನೋಡೋಣ. ಸ್ವರಾಕ್ಷರಗಳು ಎಂದರೇನು, ಅವು ಯಾವುವು? ಸ್ವರಾಕ್ಷರಗಳು ಎಂದರೇನು? ಲಾಸ್ಟ್ ಕ್ಲಾಸಲ್ಲಿ ಮಾಡಿದ್ವಲ್ಲ, ಸ್ವರಾಕ್ಷರಗಳು ಎಂದರೆ ಏನು? ಏನು ಸ್ವರಾಕ್ಷರಗಳು ಅಂದರೆ ಸ್ವತಂತ್ರವಾಗಿ ಉಚ್ಚರಿಸುವ, ಸ್ವತಂತ್ರವಾಗಿ ಉಚ್ಚರಿಸುವ, ಸ್ವತಂತ್ರವಾಗಿ ಉಚ್ಚರಿಸುವ ಅಕ್ಷರಗಳನ್ನು, ಸ್ವತಂತ್ರವಾಗಿ ಉಚ್ಚರಿಸುವ ಅಕ್ಷರಗಳನ್ನು ನಾವು ಏನಂತ ಕರಿತೀವಿ? ಸ್ವರಾಕ್ಷರಗಳು ಅಂತ ಕರಿತೀವಿ. ಅವು ಯಾವುವು? ಯಾವುದು ಅದು? ಲಾಸ್ಟ್ ಕ್ಲಾಸಲ್ಲಿ ಮಾಡಿದ್ದೆಲ್ಲ ಆ ಇಂದ ಔವರೆಗೆ. ಇದನ್ನು ನಾವೇನಂತ ಕರಿತೀವಿ? ಸ್ವರಾಕ್ಷರ ಅಂತ ಕರಿತೀವಿ, ಸ್ವರಾಕ್ಷರಗಳಂತ ಕರಿತೀವಿ. ನೆಕ್ಸ್ಟ್, ಸ್ವರಾಕ್ಷರಗಳಲ್ಲಿ ಎಷ್ಟು ವಿಧಗಳಿವೆ, ಅವು ಯಾವುವು? ಸ್ವರಾಕ್ಷರ ಓವಲ್ಸಲ್ಲಿ ಎಷ್ಟು ವಿಧ ಇದೆ, ಅವು ಯಾವುವು? ಸ್ವರಾಕ್ಷರಗಳಲ್ಲಿ ಸ್ವರಾಕ್ಷರಗಳಲ್ಲಿ ಎಷ್ಟು ವಿಧ ಇದೆ? ಸ್ವರಾಕ್ಷರಗಳಲ್ಲಿ ಎರಡು ವಿಧಗಳಿದೆ. ಅದರಲ್ಲಿ ಎಷ್ಟು ವಿಧ ಇದೆ? ಎರಡು ವಿಧ ಇದೆ. ಯಾವುದು ಅಂತ ಗೊತ್ತಲ್ವಾ ನಿಮಗೆ? ಯಾವುದು? ಸ್ವರಾಕ್ಷರಗಳಲ್ಲಿ ಎರಡು ವಿಧ ಅಲ್ವಾ? ಎರಡು ವಿಧ ಇದೆ. ಅದು ಯಾವುದು ಅಂದರೆ ಹ್ರಸ್ವ ಸ್ವರ ಮತ್ತು ದೀರ್ಘ ಸ್ವರ. ಹ್ರಸ್ವ ಸ್ವರ ಮತ್ತು ದೀರ್ಘ ಸ್ವರ. ಹ್ರಸ್ವ ಸ್ವರ ಮತ್ತು ದೀರ್ಘ ಸ್ವರಗಳಲ್ಲಿರುವ ಎಷ್ಟು ಅಕ್ಷರಗಳಿವೆ, ಅವು ಯಾವುವು? ಹ್ರಸ್ವ ಸ್ವರದಲ್ಲಿ ಎಷ್ಟು ಅಕ್ಷರ ಇದೆ ಮತ್ತು ದೀರ್ಘ ಸ್ವರದಲ್ಲಿ ಎಷ್ಟು ಅಕ್ಷರ ಇದೆ? ಸರಿಯಲ್ವಾ? ಹ್ರಸ್ವ ಸ್ವರದಲ್ಲಿ ಎಷ್ಟು ಅಕ್ಷರಗಳಿದೆ? ಹ್ರಸ್ವ ಸ್ವರದಲ್ಲಿ 6 ಅಕ್ಷರ ಇದೆ. ಯಾವುದು ಅದು ಅಂದರೆ ಆ, ಇ, ಉ, ರು, ಎ ಮತ್ತು ಓ. ಆ, ಇ, ಉ, ರು, ಎ ಮತ್ತು ಓ. ಎಷ್ಟಿದೆ? 6 ಅಕ್ಷರಗಳು ಇದೆ. ಅರ್ಥ ಆಯ್ತಲ್ವಾ? ಅದೇ ರೀತಿಯಾಗಿ ದೀರ್ಘ ಸ್ವರದಲ್ಲಿ ಎಷ್ಟು ಅಕ್ಷರಗಳಿದೆ? ಎಷ್ಟಿದೆ? ಆ, ಏಳಿದೆ. 7 ಅಕ್ಷರಗಳಿದೆ. ಆ, ಇ, ಉ, ಎ, ಓ, I ಮತ್ತು ಇನ್ನೊಂದು ಯಾವುದು? ಔ. 1, 2, 3, 4, 5, 6, 7. ಇದು ಕನ್ನಡ ವ್ಯಾಕರಣಕ್ಕೆ ಸಂಬಂಧಿಸಿದಂತೆ ಎರಡನೆಯ ತರಗತಿಯಲ್ಲಿ ಒಂದು ನೋಟ್ಸ್ ಮತ್ತು ಪ್ರಶ್ನೆಗಳು. ಅದೇ ರೀತಿಯಾಗಿ ನಿಮಗೆ ಯಾವುದೇ ರೀತಿಯ ನೋಟ್ಸ್ಗೆ ಸಂಬಂಧಪಟ್ಟಂತೆ ನೋಟ್ಸ್ ಬೇಕಾಗಿದ್ದರೆ ನನ್ನ ಇನ್ನೊಂದು ಚಾನಲ್ ಶ್ರೀವಾರಿ ಕನ್ನಡ ವ್ಯಾಕರಣ ಚಾನಲ್ಗೆ ಭೇಟಿ ನೀಡಿ. ಧನ್ಯವಾದಗಳು.